ಚಾಲೆಂಜಿಂಗ್ ಸ್ಟಾರ್, ಅಭಿಮಾನಿಗಳ ಪ್ರೀತಿಯ ಡಿ ಬಾಸ್ ದರ್ಶನ್ ಅವರ ಜೀವನ ಮುಗಿದೇ ಬಿಡ್ತಾ, ಅವರ ಬದುಕು ಜೈಲಿನಲ್ಲೇ ಮುಗಿಯುತ್ತೆ. ಹೇಗೆ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾದರು. ಜೀವಾವಧಿ ಶಿಕ್ಷೆ ಅಂತ ಹೇಳಿದ್ರೆ ಮರಣದಂಡನೆಗಿಂತ ಸ್ವಲ್ಪ ಭಿನ್ನ ಅಷ್ಟೇ. ಮರಣದಂಡನೆ ಅಂತ ಹೇಳಿದ್ರೆ ಗಲ್ಲು ಶಿಕ್ಷೆಗೆ ಒಳಗಾದಂಥ ವ್ಯಕ್ತಿಯನ್ನ ನಿರ್ದಿಷ್ಟ ದಿನಾಂಕ ನಿಗದಿಪಡಿಸಿ ಆ ದಿನ ಆತನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಅದು ಆತನ ಕೊನೆಯ ದಿನ. ಜೀವಾವಧಿ ಶಿಕ್ಷೆ ಅಂದರೆ ಸಾಯುವವರೆಗೂ ಕೂಡ ಜೈಲಿನಲ್ಲೇ ಇರಬೇಕು, ಅಂದರೆ ಜೈಲಲ್ಲೇ ಸಾಯಬೇಕು. ಪ್ರಜ್ವಲ್ ರೇವಣ್ಣಗೆ ಕೊಟ್ಟಿರುವಂತಹ ಶಿಕ್ಷೆ ಆ ರೀತಿಯದ್ದೇ. ಅದೇ ರೀತಿ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಕೂಡ ಬರೀ ಸಿನಿಮಾ ಬದುಕು ಮಾತ್ರ ಅಲ್ಲ, ಸಿನಿಮಾ ಬಿಟ್ಟು ಬಿಡಿ, ಸಿನಿಮಾ ಬಿಟ್ಟು ವೈಯಕ್ತಿಕ ಬದುಕು ಏನಿದೆ ಅದು ಕೂಡ ಜೈಲಿನಲ್ಲೇ ಮುಗಿದು ಬಿಡುತ್ತ. ನಟ ದರ್ಶನ್ ಅವರ ಜಾಮೀನು ರದ್ದಾಗಿದೆ. ನಟ ದರ್ಶನ್ ಅವರಿಗೆ ಕೊಟ್ಟಿದ್ದಂತಹ ಜಾಮೀನನ್ನು ವಜಾಗೊಳಿಸಲಾಗಿದೆ. ಅವರು ಮತ್ತೆ ಜೈಲು ಪಾಲಾಗಿದ್ದಾರೆ. ಅವರ ಜೊತೆಗೆ ಅವರ ಗೆಳತಿ ಪವಿತ್ರ ಗೌಡ, ಜೊತೆಗೆ ದರ್ಶನ್ ಅವರ ಅಭಿಮಾನಿಗಳು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ದರ್ಶನ್ ಅವರ ಅಭಿಮಾನಿಗಳು ಕೂಡ ಜೈಲು ಪಾಲಾಗಿದ್ದಾರೆ ಜಾಮೀನು ರದ್ದಾದ ಬಳಿಕ. ನಟ ದರ್ಶನ್ ಅವರ ವಿರುದ್ಧ, ಪವಿತ್ರ ಗೌಡ ವಿರುದ್ಧ ಮತ್ತು ದರ್ಶನ್ ಅವರ ಇತರೆ ಅಭಿಮಾನಿಗಳು, ಈ ಕೃತ್ಯದಲ್ಲಿ ಭಾಗಿಯಾಗಿರುವಂಥ ಇತರೆ ಅಭಿಮಾನಿಗಳ ವಿರುದ್ಧ ಒಟ್ಟು ಹತ್ತು ಸೆಕ್ಷನ್ಗಳನ್ನು ಹಾಕಲಾಗಿದೆ Indian penal code I P ಸಿಯ ಅಡಿಯಲ್ಲಿ. ಆ I P C ಸೆಕ್ಷನ್ಗಳ ಅಂಶಗಳನ್ನು ನಾವು ಗಮನಿಸಿದ್ರೆ ಯಾವ ಕೃತ್ಯಕ್ಕೋಸ್ಕರ ಈ ಸೆಕ್ಷನ್ಗಳನ್ನು ಹಾಕಲಾಗಿದೆ ಮತ್ತು ಆ ಕೃತ್ಯಗಳಿಗೆ ಒಂದು ವೇಳೆ ಸಾಬೀತಾದರೆ ವಿಧಿಸಬಹುದಾದಂತಹ ಶಿಕ್ಷೆಯ ಪ್ರಮಾಣ ಎಷ್ಟು. A one Pavithra Gowda, A two ನಟ Darshan. I P C section ಮೂವತ್ತ ನಾಲ್ಕು. I P C section ಮೂವತ್ತ ನಾಲ್ಕು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಒಂದೇ ಉದ್ದೇಶಕ್ಕಾಗಿ, ಸಿಂಗಲ್ ಇಂಟೆನ್ಷನ್, ಸೋಲ್ ಇಂಟೆನ್ಷನ್, ಒಂದು ಉದ್ದೇಶಕ್ಕಾಗಿ ಜಾಯಿಂಟ್ ಲಯಬಿಲಿಟಿ ಅಂತ ಹೇಳಿ. ಅಂದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಕೊಲೆಯ ಏಕ ಉದ್ದೇಶ, ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಬೇಕೆನ್ನುವಂಥ ಏಕ ಉದ್ದೇಶಕ್ಕೋಸ್ಕರ ನಟ ದರ್ಶನ್ ಅವರು ಕೂಡ ಇತರರ ಜೊತೆಗೆ ಸೇರ್ಕೊಂಡಿದ್ದಾರೆ. ಸೊ ಜಾಯಿಂಟ್ ಲಯಬಿಲಿಟಿ, ಒಂದಕ್ಕಿಂತ ಹೆಚ್ಚು ಮಂದಿ ಒಂದೇ ಉದ್ದೇಶದ ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಉದ್ದೇಶ ಏನು? ಎಫ್ ಐ ಆರ್ನ ಪ್ರಕಾರ ಕೊಲೆ ಮಾಡುವಂಥ ಉದ್ದೇಶ ಇತ್ತು ಅಂತೇಳಿ. ಹಾಗಾಗಿ ಆ ಏಕ ಉದ್ದೇಶ, ಒಂದೇ ಉದ್ದೇಶದಲ್ಲಿ ನಟ ದರ್ಶನ್ ಅವರು ಇತರರ ಜೊತೆಗೆ ಸೇರಿಕೊಂಡಿದ್ದರಿಂದಾಗಿ joint liability section thirty four. Section one twenty B, criminal ಒಳಸಂಚು. ಕ್ರಿಮಿನಲ್ ಒಳಸಂಚು ಅಂದರೆ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡುವ ಸಲುವಾಗಿ ಸಂಚನ್ನು ರೂಪಿಸಲಾಯಿತು ಅಂತೇಳಿ. ಸೆಕ್ಷನ್ ತ್ರೀ ಫಿಫ್ಟಿ ಫೈವ್ ಇದು ಏನು ಅಂತ ಹೇಳಿದ್ರೆ ಅಸಾಲ್ಟ್, ಅಂದರೆ ಹಲ್ಲೆಗೆ ಸಂಬಂಧಪಟ್ಟಂತಹ I P C ಕಲಂ. ಇನ್ನು ಸೆಕ್ಷನ್ ನೂರ ನಲವತ್ತ ಮೂರು ಕಾನೂನು ಬಾಹಿರವಾಗಿ ಗುಂಪು ಸೇರುವಂಥದ್ದು, ಅನ್ಲಾಫುಲ್ ಅಸೆಂಬಲ್ ಅಂಥೇಳಿ, ಕಾನೂನು ಬಾಹಿರವಾಗಿ ಗುಂಪನ್ನು ಸೇರುವಂಥದ್ದು ಸೆಕ್ಷನ್ ಒನ್ ಫೋರ್ಟಿ ತ್ರೀ. ಇನ್ನು ಸೆಕ್ಷನ್ ಒನ್ ಫೋರ್ಟಿ ಸೆವೆನ್ ದಂಗೆ, ರೈಟಿಂಗ್, ಈ ಸೆಕ್ಷನ್ ಅನ್ನು ಕೂಡ ನಟ ದರ್ಶನ್ ಅವರ ಮೇಲೆ ಹಾಕಲಾಗಿದೆ. ಸೆಕ್ಷನ್ ಒನ್ ಫೋರ್ಟಿ ಏಯ್ಟ್ ಮಾರಕಾಸ್ತ್ರಗಳಿಂದ ದೊಂಬಿಯನ್ನ ಮಾಡುವಂಥದ್ದು, ಮಾರಕಾಸ್ತ್ರಗಳನ್ನು ಬಳಸಿ ದೊಂಬಿಯನ್ನ ಮಾಡುವಂಥದ್ದು ಸೆಕ್ಷನ್ ನೂರ ನಲವತ್ತ ಎಂಟು. ಸೆಕ್ಷನ್ ನೂರ ನಲವತ್ತ ಒಂಬತ್ತು I P C ಒಂದೇ ಉದ್ದೇಶಕ್ಕಾಗಿ ಕಾನೂನು ಬಾಹಿರವಾಗಿ ಗುಂಪು ಸೇರುವಂಥದ್ದು, ಒಂದೇ ಉದ್ದೇಶಕ್ಕಾಗಿ ಕಾನೂನು ಬಾಹಿರವಾಗಿ ಗುಂಪು ಸೇರುವಂಥದ್ದು. ಅಂದರೆ ಇಲ್ಲಿ ಉದ್ದೇಶ ಏನಿತ್ತು? ಎಫ್ I ಆರ್ನ ಪ್ರಕಾರ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡುವಂತಹ ಉದ್ದೇಶ ಇತ್ತು. ಆ ಉದ್ದೇಶದ ಕಾರಣಕ್ಕೋಸ್ಕರ, ಒಂದೇ ಉದ್ದೇಶದ ಕಾರಣಕ್ಕೋಸ್ಕರ ಇಷ್ಟೂ ಮಂದಿ ಕೂಡ ಆರೋಪಿಗಳು ಒಂದು ಕಡೆ ಸೇರಿದ್ರು ಅಂತೇಳಿ. ಸೆಕ್ಷನ್ ಇನ್ನೂರ ಒಂದು I P C section ಇನ್ನೂರ ಒಂದು ಸಾಕ್ಷ್ಯಗಳ ನಾಶ, ಯಾವುದೇ ಸಾಕ್ಷ್ಯ ಇದ್ರೂ ಕೂಡ ಅದನ್ನು ನಾಶಪಡಿಸುವಂತಹ ಚಿತಾವಣೆ, ಹುನ್ನಾರ, ಪಿತೂರಿ ಕೃತ್ಯವನ್ನು ಎಸಗಿದ್ರೆ ಅದು ಸೆಕ್ಷನ್ ಇನ್ನೂರ ಒಂದು I P C section. ಇನ್ನು ಸೆಕ್ಷನ್ ಮುನ್ನೂರ ಅರವತ್ತ ನಾಲ್ಕು ಅಂದರೆ ಕೊಲೆ ಮಾಡುವ ಸಲುವಾಗಿ, ಕೊಲೆ ಮಾಡುವ ಸಲುವಾಗಿ, ಮರ್ಡರ್ ಮಾಡುವಂತಹ ಸಲುವಾಗಿ ಯಾರನ್ನಾದರೂ ಅಪಹರಿಸಿದ್ದರೆ, ಈಗ ರೇಣುಕಾ ಸ್ವಾಮಿಯವರನ್ನ ಕಿಡ್ನಾಪ್ ಮಾಡಲಾಗಿದೆ ಎನ್ನುವಂಥದ್ದು ಪೊಲೀಸ್ ಎಫ್ I ಆರ್ನಲ್ಲಿರುವಂಥ ಅಂಶ. ಕಿಡ್ನಾಪ್ ಮಾಡಿ ಕರೆದುಕೊಂಡು ಬರಲಾಯಿತು ಅಂತೇಳಿ, ಅಬ್ಡಕ್ಷನ್. ಸೊ ಯಾವ ಉದ್ದೇಶ ಅಂತ ಹೇಳಿದ್ರೆ ಕೊಲೆ ಮಾಡುವ ಉದ್ದೇಶಕ್ಕೋಸ್ಕರ. ಸೊ ಕೊಲೆ, ಮರ್ಡರ್ ಮಾಡುವಂಥ ಉದ್ದೇಶಕ್ಕೋಸ್ಕರ ಇವರು ರೇಣುಕಾ ಸ್ವಾಮಿಯವನ್ನ ಅವರನ್ನು ಅಪಹರಣ ಮಾಡಿದ್ರು ಎನ್ನುವಂಥ ಕಾರಣಕ್ಕೋಸ್ಕರ ಸೆಕ್ಷನ್ ಮುನ್ನೂರ ಅರವತ್ತ ನಾಲ್ಕನ್ನು ವಿಧಿಸಲಾಗಿದೆ. I P C section ಮುನ್ನೂರ ಎರಡು ಇದು ಮರಣದಂಡ, I P C section ಮುನ್ನೂರ ಎರಡು ಇದು ಕೊಲೆಗೆ, ಮರ್ಡರ್ಗೆ ಸಂಬಂಧಪಟ್ಟಂತಹ ಸೆಕ್ಷನ್. ಅಂದರೆ ಮರ್ಡರ್ ಆದಂತಹ ಸಂದರ್ಭದಲ್ಲಿ ಆ ಕೃತ್ಯವನ್ನು ಎಸಗಿದವರ ಮೇಲೆ ವಿಧಿಸಲಾಗುವಂತಹ ಸೆಕ್ಷನ್ ಇದು. ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂತ ಹೇಳಿದ್ರೆ, ಇಷ್ಟೂ ಸೆಕ್ಷನ್ಗಳ ಪೈಕಿ ನಟ ದರ್ಶನ್ ಅವರಿಗೆ ಕಾಡಬಹುದಾದಂಥ ಅತ್ಯಂತ ಕಠಿಣವಾದ ಸೆಕ್ಷನ್ ಯಾವುದು ಅಂತ ಹೇಳಿದ್ರೆ three nought two I P C section ಮುನ್ನೂರ ಎರಡು. I P C section ಮುನ್ನೂರ ಎರಡರಲ್ಲಿ ಮರ್ಡರ್ಗೆ ಸಂಬಂಧಪಟ್ಟಂಥ ಸೆಕ್ಷನ್ ಅದು. ಆ ಸೆಕ್ಷನ್ನ ಪ್ರಕಾರ in case I P C section ಮುನ್ನೂರ ಎರಡರ ಪ್ರಕಾರ ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಅವರನ್ನು ಕೊಲೆ ಮಾಡಿರುವಂಥದ್ದು ಸಾಬೀತಾದಂತಹ ಪಕ್ಷದಲ್ಲಿ ಆಗ ಆಗ ನಟ ದರ್ಶನ್ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಬಹುದು ಅಥವಾ ಮರಣದಂಡನೆ. ಎರಡೇ ಆಪ್ಷನ್ ಇರುವಂಥದ್ದು ಈ ಸೆಕ್ಷನ್ ಅಡಿಯಲ್ಲಿ. ಕನ್ವಿಕ್ಷನ್ ಆದರೆ ಶಿಕ್ಷೆ ಏನು ಅಂತ ಹೇಳಿದ್ರೆ, ಒಂದ ಜೀವಾವಧಿ ಶಿಕ್ಷೆ, ಇಲ್ಲದಿದ್ದರೆ ಮರಣದಂಡನೆ. ಒಂದ ಗಲ್ಲು ಶಿಕ್ಷೆ, ಇಲ್ಲ ಜೀವನ ಪರ್ಯಂತ ಜೈಲಿನಲ್ಲೇ ಕುಳಿಯಬೇಕು. ಇಷ್ಟೇ, ಬೇರೆ ಯಾವ ಸಣ್ಣ ಶಿಕ್ಷೆನೂ ಇಲ್ಲ ಇದರಲ್ಲಿ. I P C section ಮುನ್ನೂರ ಎರಡರ ಪ್ರಕಾರ ಮರ್ಡರ್ ಸಾಬೀತಾದಂತಹ ಸಂದರ್ಭದಲ್ಲಿ ಆ ಕೃತ್ಯವನ್ನು ಎಸಗಿದಂಥ ಆರೋಪಿ, ಆತನ ವಿರುದ್ಧದ ಆರೋಪ ಸಾಬೀತಾದಂತಹ ಸಂದರ್ಭದಲ್ಲಿ ಆತನಿಗೆ ನ್ಯಾಯಾಲಯ ವಿಧಿಸಬಹುದಾದಂತಹ ಶಿಕ್ಷೆ ಏನು ಅಂತ ಹೇಳಿದ್ರೆ, ಒಂದ ಜೀವಾವಧಿ ಶಿಕ್ಷೆ ವಿಧಿಸಬೇಕು, ಇಲ್ಲದಿದ್ರೆ ಮರಣದಂಡನೆ ವಿಧಿಸಬೇಕು. ಈಗ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಅವರ ವಿರುದ್ಧ ಏನು ಸೆಕ್ಷನ್ ಹಾಕಲಾಗಿತ್ತು, ಆ ಸೆಕ್ಷನ್ನಲ್ಲಿ ಮಿನಿಮಮ್ ಪನಿಷ್ಮೆಂಟ್ ಅಂತ ಇದ್ದಿದ್ದು ಎಷ್ಟು ಅಂತ ಹೇಳಿದ್ರೆ ಹತ್ತು ವರ್ಷ ಮಿನಿಮಮ್ ಪನಿಷ್ಮೆಂಟ್. ಅಂದ್ರೆ ಆರೋಪ ಸಾಬೀತಾದಂತಹ ಸಂದರ್ಭದಲ್ಲಿ, ಈತ ತಪ್ಪಿತಸ್ಥ ಅಂತ ಹೇಳಿ ಸಾಬೀತಾದಂತಹ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ಆತನಿಗೆ ಕೊಡಬಹುದಾಗಿದ್ದಂತಹ ಮಿನಿಮಮ್ ಪನಿಷ್ಮೆಂಟ್, ಕನಿಷ್ಠ ಶಿಕ್ಷೆ ಯಾವುದಂತ ಹೇಳಿದ್ರೆ ಹತ್ತು ವರ್ಷಗಳ ಜೈಲು. ಗರಿಷ್ಠ ಶಿಕ್ಷೆ ಅಂತ ಹೇಳಿದ್ರೆ ಜೀವಾವಧಿ ಶಿಕ್ಷೆ. ಜೀವಾವಧಿ ಶಿಕ್ಷೆ ಅಂತ ಹೇಳಿದ್ರೆ ಟಿಲ್ ಡೆತ್ ಜೈಲಿನಲ್ಲೇ ಇರಬೇಕು ಅಂತೇಳಿ, ಸಾಯುವವರೆಗೆ ಜೈಲಿನಲ್ಲೇ ಇರಬೇಕು ಅಂತೇಳಿ. ಅದೇ ಥರ ಇದು I P C section ಮುನ್ನೂರ ಎರಡು ಮರ್ಡರಿಗೆ ಸಂಬಂಧಪಟ್ಟಂತಹ ಸೆಕ್ಷನ್. ಈ ಸೆಕ್ಷನ್ನಲ್ಲಿ ಕೊಲೆಯ ಆರೋಪ, ಮರ್ಡರ್ ಮಾಡಿರುವಂತಹ ಕೃತ್ಯ ಸಾಬೀತಾದಂತಹ ಸಂದರ್ಭದಲ್ಲಿ ಮಿನಿಮಮ್ ಪನಿಷ್ಮೆಂಟ್ ಏನು ಅಂತ ಹೇಳಿದ್ರೆ ಜೀವಾವಧಿ ಶಿಕ್ಷೆ. ಜೀವಾವಧಿ ಶಿಕ್ಷೆ ಅಂದ್ರೆ ಅಂಟಿಲ್ ಡೆತ್, ಸಾಯುವವರೆಗೆ ಜೈಲಿನಲ್ಲೇ ಇರಬೇಕು, ಇಲ್ಲವಾದ್ರೆ ಮರಣದಂಡನೆ. ಎರಡರಲ್ಲಿ ಒಂದನ್ನಷ್ಟೇ ಕೊಡಲಿಕ್ಕೆ ಅವಕಾಶ ಇದೆ. ಇನ್ನು ಕ್ರಿಮಿನಲ್ ಒಳಸಂಚು ಒನ್ ಟ್ವೆಂಟಿ ಬಿ ಅದೇನು ಹೇಳುತ್ತೆ ಅಂತ ಹೇಳಿದ್ರೆ, ಮೇನ್ ಕೃತ್ಯ ಇರುತ್ತಲ್ಲ, ಮೇನ್ ಕೃತ್ಯ ಯಾವುದು ಇಲ್ಲಿ? ಕೊಲೆ ಮಾಡಿರುವಂಥದ್ದು, ರೇಣುಕಾ ಸ್ವಾಮಿಯನ್ನ ಮರ್ಡರ್ ಮಾಡಿರುವಂಥದ್ದು. ಆ ಕೃತ್ಯಕ್ಕೆ ಒಂದು ವೇಳೆ ಸಂಚನ್ನ ರೂಪಿಸಿದ್ರೆ ಆ ಕೃತ್ಯಕ್ಕೆ ಏನು ಪನಿಷ್ಮೆಂಟ್ ಇದೆಯೋ ಅದೇ ಪನಿಷ್ಮೆಂಟ್ ಅನ್ನು ಕೊಡಬೇಕು ಅಂತೇಳಿ ಹೇಳುತ್ತೆ ಕ್ರಿಮಿನಲ್ ಒಳಸಂಚು ಒನ್ ಟ್ವೆಂಟಿ ಬಿ. ಇನ್ನು ಹಲ್ಲೆ ತ್ರೀ ಫಿಫ್ಟಿ ಫೈವ್, ಹಲ್ಲೆ ಮಾಡಿದ್ದು ಸಾಬೀತಾದಂತಹ ಸಂದರ್ಭದಲ್ಲಿ ಎರಡು ವರ್ಷ, ಗರಿಷ್ಠ ಎರಡು ವರ್ಷ ಶಿಕ್ಷೆ. ಕಾನೂನು ಬಾಹಿರವಾಗಿ ಗುಂಪು ಸೇರುವಂಥದ್ದು ಅದು ಆರು ತಿಂಗಳವರೆಗೆ ಶಿಕ್ಷೆ. ದಂಗೆ ಮಾಡುವಂಥದ್ದು, ದಂಗೆ ಎಬ್ಬಿಸುವಂಥದ್ದು ಅಥವಾ ದೊಂಬಿ ಮಾಡುವಂಥದ್ದು ಗರಿಷ್ಠ ಎರಡು ವರ್ಷದ ಶಿಕ್ಷೆ. ಮಾರಕಾಸ್ತ್ರಗಳಿಂದ ದೊಂಬಿಯನ್ನು ಮಾಡುವಂಥದ್ದು, ಮಾರಕಾಸ್ತ್ರಗಳನ್ನು ಬಳಸಿ ದೊಂಬಿಯನ್ನು ಮಾಡುವಂಥದ್ದು ಎರಡು ವರ್ಷಗಳ ಶಿಕ್ಷೆ. ಸಾಕ್ಷ್ಯ ನಾಶ ಆದಂತಹ ಸಂದರ್ಭದಲ್ಲಿ ಏಳು ವರ್ಷಗಳ ಶಿಕ್ಷೆ, ಗರಿಷ್ಠ ಏಳು ಏಳು ವರ್ಷಗಳ ಶಿಕ್ಷೆ ಶಿಕ್ಷೆ ಆಗತ್ತೆ. ಇನ್ನು ಮರ್ಡರ್ಗೋಸ್ಕರ ಅಪಹರಣ ಮಾಡಲಾಯಿತು ಎನ್ನುವಂಥ ಆರೋಪ ಸಾಬೀತಾದಂತಹ ಸಂದರ್ಭದಲ್ಲಿ ಕನಿಷ್ಠ ಹತ್ತು ವರ್ಷ ಶಿಕ್ಷೆ ಅಥವಾ ಜೀವಾವಧಿ ಶಿಕ್ಷೆ. ಬಟ್ ಇಲ್ಲಿ ಮೇನ್ ಅಫೆನ್ಸ್ ಏನು ಅಂತ ಹೇಳಿದ್ರೆ ಮರ್ಡರ್.
ಮರ್ಡರ್ ಮಾಡಿರುವಂಥದ್ದು ಮೇನ್ ಅಫೆನ್ಸ್. ಸೊ ಆ ಮೇನ್ ಅಫೆನ್ಸ್ ಸಾಬೀತಾದಂತಹ ಸಂದರ್ಭದಲ್ಲಿ ನಟ ದರ್ಶನ್ ಅವರು ಜೀವಾವಧಿ ಶಿಕ್ಷೆಗೆ ಒಳಗಾಗ್ಬೋದು. ಜೀವಾವಧಿ ಶಿಕ್ಷೆ ಅಂತ ಹೇಳಿದ್ರೆ ಟಿಲ್ ಡೆತ್ ಜೈಲಿನಲ್ಲೇ ಇರಬೇಕು, ಜೈಲಿನಿಂದ ಹೊರಬರುವಂತಿಲ್ಲ, ಜೈಲಿನಲ್ಲೇ ಸಾಯಬೇಕು ಅಂತೇಳಿ, ಅಥವಾ ಮರಣದಂಡನೆ. ಪವಿತ್ರ ಗೌಡ ವಿರುದ್ಧವೂ ಕೂಡ ಇದೇ ಸೆಕ್ಷನ್ ಅನ್ನು ಹಾಕಲಾಗಿದೆ. ನೂರ ನಲವತ್ತ ಒಂಬತ್ತು, ಇನ್ನೂರ ಒಂದು, ನೂರ ಇಪ್ಪತ್ತು ಬಿ, ಮುನ್ನೂರ ಐವತ್ತ ಐದು, ನೂರ ನಲವತ್ತ ಮೂರು, ನೂರ ನಲವತ್ತೇಳು, ನೂರ ನಲವತ್ತೆಂಟು, ಮುನ್ನೂರ ಅರವ ಮುನ್ನೂರ ಅರವತ್ನಾಲ್ಕು, ಮುನ್ನೂರ ಎರಡು, ಮುನ್ನೂರ ಎರಡು ಮರ್ಡರ್ಗೆ ಸಂಬಂಧಪಟ್ಟಂಥದ್ದು, ಜೊತೆಗೆ I P C section ಮೂವತ್ತ ನಾಲ್ಕು. ಈ ಮತ್ತೆ ಜೈಲಿಗೆ ಹೋದಂಥ ಅಪರಾಧ ಆರೋಪಿಗಳು ಯಾರಿದ್ದಾರೆ? ಡಿ ಬಾಸ್ ಅವರ ಅಭಿಮಾನಿಗಳು ನಾಗರಾಜ್ ಆರ್, ಈತ ಹನ್ನೊಂದನೆಯ ಆರೋಪಿ ಈ ಪ್ರಕರಣದಲ್ಲಿ. ಆತನ ವಿರುದ್ಧವೂ ಇದೇ ಹತ್ತು ಸೆಕ್ಷನ್ಗಳನ್ನು ಹಾಕಲಾಗಿರುವಂಥದ್ದು. ಅನುಕುಮಾರ್, ಆತ ಡ್ರೈವರ್, ಆರೋಪಿ ನಂಬರ್ ಏಳನೆಯ ಆರೋಪಿ, ಆತನ ವಿರುದ್ಧವೂ ಕೂಡ ಈ ಹತ್ತು ಸೆಕ್ಷನ್ಗಳಿದೆ ಇದಾವೆ. ಅಂದ್ರೆ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆ ವಿಧಿಸುವಂತಹ ಸೆಕ್ಷನ್ಗಳಿದಾವೆ. ಲಕ್ಷ್ಮಣ್ ಡ್ರೈವರ್, ಈತ ಹನ್ನೆರಡನೇ ಆರೋಪಿ, ಆತನ ವಿರುದ್ಧವೂ ಸೇಮ್ ಸೆಕ್ಷನ್ಸ್ ಸೇಮ್ ಸೆಕ್ಷನ್ಸ್ ಅನ್ನ ಅಪ್ಲೈ ಮಾಡಲಾಗಿದೆ. ಜಗದೀಶ್, ಈತ ಕೂಡ ಡ್ರೈವರ್, ಆರನೆಯ ಆರೋಪಿ ಈ ಪ್ರಕರಣದಲ್ಲಿ, ಆತನ ವಿರುದ್ಧವೂ ಕೂಡ ಸೇಮ್ ಸೆಕ್ಷನ್ಸ್ ಅನ್ನ ಇಂಪೋಸ್ ಮಾಡಲಾಗಿದೆ. ಇನ್ನು ಪ್ರದೋಷ್ ರಾವ್, ಡಿ ಬಾಸ್ ಅಭಿ ಡಿ ಬಾಸ್ ಆಪ್ತ, ದರ್ಶನ್ ಅವರ ಆಪ್ತ, ಈತ ಹನ್ ಹದಿನಾಲ್ಕನೆಯ ಆರೋಪಿ, ಈತನ ವಿರುದ್ಧವೂ ಕೂಡ ಇದೇ ಸೆಕ್ಷನ್ ಅನ್ನು ಹಾಕಲಾಗಿದೆ. ನೋಡಿ, ಒಬ್ಬ ರೇಣುಕಾಸ್ವಾಮಿ, ಒಬ್ಬಾಕೆ ಪವಿತ್ರ ಗೌಡ, ಒಬ್ಬ ದರ್ಶನ್ಗೋಸ್ಕರ ಈ ಉಳಿದವರು ಜೀವಾವಧಿ ಶಿಕ್ಷೆ ಇಲ್ಲ ಮರಣದಂಡನೆಗೆ ಒಳಗಾಗಬೇಕು. ಯಾಕಂತ ಹೇಳಿದ್ರೆ ಅವರ ವಿರುದ್ಧ ಅದೇ ಆರೋಪಗಳಿರುವಂಥದ್ದು, ಅದೇ ಆರೋಪಗಳಿರುವಂಥದ್ದು. ಈ ಜಾಯಿಂಟ್ ಲಯಬಿಲಿಟಿ ಅಂದ್ರೆ ಏನು ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಬ್ಯಾಂಕ್ ದರೋಡೆಯ ಕೃತ್ಯ ಎಸಗಿದಂತಹ ಸಂದರ್ಭದಲ್ಲಿ ಬ್ಯಾಂಕಿಗೆ ನುಗ್ಗಿದ ಒಂದು ಒಂದು ಐದು ಜನ ಬ್ಯಾಂಕಿಗೆ ನುಗ್ತಾರೆ ಅಂತ ಇಟ್ಕೊಳ್ಳಿ. ಐದು ಜನರಲ್ಲಿ ಒಬ್ಬ, ಆ ಐದು ಜನರಲ್ಲಿ ಒಬ್ಬ ಬ್ಯಾಂಕ್ ಮ್ಯಾನೇಜರ್ಗೆ ಹೊಡಿತಾನೆ ಅಂತ ಇಟ್ಕೊಳ್ಳಿ, ಅಥವಾ ಶೂಟ್ ಮಾಡ್ತಾನೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಅವನ ಮೇಲೆ ಮಾತ್ರ ಆ ಸೆಕ್ಷನ್ ಅನ್ನು ಅಪ್ಲೈ ಮಾಡಲ್ಲ. ಆ ಗುಂಪಿನಲ್ಲಿದ್ದಂಥ ಉಳಿದ ನಾಲ್ಕು ಮಂದಿ ಇರ್ತಾರಲ್ಲ, ಅವ್ರ ಮೇಲೂ ಕೂಡ ಆ ಈ ಶೂಟ್ ಮಾಡಿದವನ ಮೇಲೆ ಏನು ಸೆಕ್ಷನ್ ಅನ್ನು ಹಾಕಲಾಗುತ್ತೆ ಅದೇ ಸೆಕ್ಷನ್ ಅನ್ನು ಇವ್ರ ಮೇಲೆ ಹಾಕಲಾಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಹೋಗಿರುವಂಥದ್ದು ಏನಕ್ಕೆ? ಒಂದೇ ಉದ್ದೇಶ, ಒಂದೇ ಕೃತ್ಯ, ನಿರ್ದಿಷ್ಟವಾದಂಥ ಒಂದು ಕೃತ್ಯವನ್ನ ಮಾಡ್ಲಿಕ್ಕೆ ಹೋಗಿದ್ದಾರೆ. ಸೊ ಜಾಯಿಂಟ್ ಲಯಬಿಲಿಟಿ, ನಾನು ಮಾಡಲಿಲ್ಲ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ, ನಾನು ಇರಲಿಲ್ಲ, ಈ ಥರ ಕತೆಗಳನ್ನು ಹೇಳಲಿಕ್ಕೆ ಅವಕಾಶಗಳಿಲ್ಲ. ಸೊ ನಟ ದರ್ಶನ್ ಅವರ ಪರಿಸ್ಥಿತಿ ನೋಡಿ. D boss ಬಾಕ್ಸ್ ಆಫೀಸ್ ಸುಲ್ತಾನ ಸಿನಿಮಾ ಬರ್ತಾ ಇದೆ, ಡೆವಿಲ್ ಸಿನಿಮಾ ಬರಬೇಕು, ಮತ್ತಷ್ಟು ಸಿನಿಮಾಗಳನ್ನು ಮಾಡಬೇಕಿತ್ತು ನಟ ದರ್ಶನ್ ಅವರು. ಇನ್ನಷ್ಟು ವರ್ಷ ಕನ್ನಡ ಸಿನಿಮಾ ರಂಗದಲ್ಲಿ ಮೆರಿಬೇಕಿತ್ತು. ಅಂತಹ ಒಬ್ಬ ನಟ ಕಷ್ಟಪಟ್ಟು ಸವಾಲುಗಳನ್ನು ಎದುರಿಸಿ ಅವಮಾನಗಳನ್ನು ಸಹಿಸಿಕೊಂಡು ಬಂದಂಥ ಒಬ್ಬ ಲೈಟ್ ಬಾಯ್ ಆಗಿದ್ದಂತಹ ನಟ ದರ್ಶನ್ ಅವರು ಮೇಲೆದ್ದು ಬಂದು ಎಲ್ರಿಗೂ ಸ್ಫೂರ್ತಿನೇ. ಅವರ ಚಿತ್ರರಂಗದಲ್ಲಿ ಅವರ ಬೆಳವಣಿಗೆ ಇದೆಯಲ್ಲ, ಎಲ್ರಿಗೂ ಸ್ಫೂರ್ತಿನೇ. ಆದರೆ ಈ ಸಹವಾಸ ದೋಸೆ ದೋಷ ಇದೆಯಲ್ಲ, ಪವಿತ್ರ ಗೌಡ ಮತ್ತು ಅವರ ಅಭಿಮಾನಿಗಳ ಕಾರಣದಿಂದಾಗಿ ಒಬ್ಬ ನಟ ತನ್ನ ವಿವೇಚನೆಯನ್ನು ಕಳ್ಕೊಂಡು ಈಕೆಯ ಕಾರಣಕ್ಕೋಸ್ಕರ, ಅಭಿಮಾನಿಗಳ ವರ್ತನೆಗಳ ಕಾರಣಕ್ಕೋಸ್ಕರ ಒಬ್ಬ ನಟ ತನ್ನ ಜೀವವನ್ನೇ ಹಾಳು ಮಾಡ್ಕೋತಾ ಇದ್ದಾನೆ. ಜೀವಾವಧಿ ಶಿಕ್ಷೆ ಆದರೆ, ಕನ್ವಿಕ್ಷನ್ ಏನಾದರೂ ಆದರೆ ನಟ ದರ್ಶನ್ ಮುಗೀತು ಕತೆ. ಬರೀ ಸಿನಿಮಾ ಅಲ್ಲ, ಸಿನಿಮಾ ಬಿಟ್ಟು ಬಿಡಿ, ಸಿನಿಮಾ ಬರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಆದರೆ ಕನ್ವಿಕ್ಷನ್ ಆಗಿಬಿಟ್ರೆ ಜೀವನನೇ ಮುಗ್ದೋಗ್ಬಿಡುತ್ತೆ. ಜೈಲಿನಲ್ಲೇ ಇರಬೇಕು, ಸಾಯೋ ತನಕ ಜೈಲಲ್ಲೇ ಇರಬೇಕು, ಸಾಯೋ ತನಕ ಜೈಲಲ್ಲಿ ಇರಬೇಕು. ಮಗನೋ ಮಗಳೋ ಸಾಯೋ ತನಕ ಜೈಲಲ್ಲೇ ಇರಬೇಕು. ಪತ್ನಿ ಮಗ ಯಾವತ್ತಾದರೂ ಒಂದು ದಿವಸ, ತಿಂಗಳಿಗೊಂದು ಸಲನೋ ಯಾವತ್ತಾದರೂ ಬಂದು ನೋಡ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕಷ್ಟೇ. ಅಭಿಮಾನಿಗಳು ಕೂಡ ಅಷ್ಟೇ. ಇನ್ ಕೇಸ್ ಕನ್ವಿಕ್ಷನ್ ಆದರೆ ಕನ್ವಿಕ್ಷನ್ ಆದರೆ ಸೊ ಇದು ಬಿಗ್ ಕೇಸ್. ಇದು ಸಹವಾಸ ದೋಷ ನಟ ದರ್ಶನ್ ಅವರನ್ನು ಇಂತಹ ಹೀನಾಯ ದುರ್ಗತಿಗೆ ತಂದು ನಿಲ್ಲಿಸಿದೆ. ಬಹುಶಃ ಅಭಿಮಾನಿಗಳಿಗೆ ಸಹಜವಾಗಿ ನೋವಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಮಾಡಿದಂತಹ ಕೃತ್ಯಗಳು, ಮಾಡಿದಂಥ ಅಪರಾಧಗಳು, ಮಾಡಿದಂತಹ ತಪ್ಪಿಗೆ ಅದು ಘೋರ ಘನಘೋರ ಕೃತ್ಯ. ಮರ್ಡರ್ ಅದೇನು ಹೊಡೆದು ಬುದ್ಧಿ ಹೇಳುವಂಥದ್ದು ಬೇರೆ. ಕಾನೂನಾತ್ಮಕ ಅವಕಾಶಗಳಿದ್ವು. ಏನು ಪವಿತ್ರ ಗೌಡ ಅವರಿಗೆ ಒಬ್ಬ ವಕೀಲರನ್ನ ಇಟ್ಕೊಂಡು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಆತನನ್ನು ಆತನನ್ನು ಕನ್ವಿಕ್ಷನ್ ಮಾಡ್ಬೋದಿತ್ತು. ಆತನಿಗೆ ಒಂದು ಆರು ತಿಂಗಳಿಗೆ ಒಂದು ವರ್ಷ ಜೈಲಾಗಿರೋದು ಆತ ಮಾಡಿರುವಂಥ ಕೆಲಸಕ್ಕೆ, ಯಾರು ರೇಣುಕಾಸ್ವಾಮಿ ಮಾಡಿರುವಂಥ ಕೆಲಸಕ್ಕೆ. ಆತ ಏನು ಸಾಚ ಏನಲ್ಲ. ಬಟ್ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಅಂತಹ ಮೆಸೇಜ್ಗಳನ್ನು ಕಳುಹಿಸಿದಂಥ ಸಂದರ್ಭದಲ್ಲಿ ಅದಕ್ಕೆ ಕಾನೂನಾತ್ಮಕ ಪರಿಹಾರಗಳಿದ್ದಾವೆ. ಆ ಕಾನೂನಾತ್ಮಕ ಪರಿಹಾರಗಳನ್ನು ಪಡೆದುಕೊಳ್ಬೇಕಿತ್ತು. ಬಟ್ ಅಭಿಮಾನಿಗಳ ಒಂದು ಥರದ ಪ್ರಭಾವಳಿಯೋ ಅಥವಾ ಪವಿತ್ರ ಗೌಡ ಅವರ ಜೊತೆಗಿನ ಸಖ್ಯದ ಕಾರಣದಿಂದಲೋ ನಟ ದರ್ಶನ್ ಅವರ ಮೇಲೆ ಈಗ ಕೊಲೆ ಕೇಸ್ ಬಂದಿರುವಂಥದ್ದು ಕಷ್ಟ. ಕೇಸ್ ಗೆಲ್ಲುವಂಥದ್ದು ಕಷ್ಟ ಇದೆ. ನಟ ದರ್ಶನ್ ಮುಗೀತು. ಒಬ್ಬ ಮೇರು ನಟನ, ಒಬ್ಬ ದೊಡ್ಡ ನಟನ, ಬಾಕ್ಸ್ ಆಫೀಸನ್ನು ಆಳ್ತಾ ಇದ್ದಂಥ ಒಬ್ಬ ನಟನ ಸಿನಿಮಾ ಜೀವನ ಮಾತ್ರ ಅಲ್ಲ, ವೈಯಕ್ತಿಕ ಜೀವನ ಕೂಡ ಮುಕ್ತಾಯ ಆದಂತೆ ಇನ್ ಕೇಸ್ ಕನ್ವಿಕ್ಷನ್ ಆದರೆ.